ಇನ್ನು ಒಂದ್ ಕಡೆ ಶಾಸಕ BR Patil ಹೇಳಿಕೆಯಿಂದ ಪಕ್ಷಕ್ಕೆ ತೀವ್ರ ಮುಜುಗರ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಶಾಸಕರೇ ವಸತಿ ಸಚಿವ ಜಮೀರ್ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸ್ತಾ ಇದ್ದಾರೆ. ವಸತಿ ಇಲಾಖೆಯ ಅಕ್ರಮದಿಂದ ಪಕ್ಷಕ್ಕೆ ತೀವ್ರ ಮುಜುಗರ ಉಂಟಾಗಿದೆ. ಈ ಮುಜುಗರದಿಂದ ತಪ್ಪಿಸಿಕೊಳ್ಬೇಕು ಅಂದ್ರೆ ಸಚಿವರು ರಾಜೀನಾಮೆ ಕೊಡೋದೇ ಸೂಕ್ತ ಅಂತ ಬೇಲೂರು ಗೋಪಾಲಕೃಷ್ಣ ಸಲಹೆ ಕೊಟ್ಟಿದ್ದಾರೆ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಡೆಮೋಕ್ರಸಿ ಅಂದ್ರೆ ಅದೇನೋ ಕರೆದು ಮಾತಾಡ್ತೀನಿ ಇಂಥ CM ಏನಿದೆ ಕರೆದು ಮಾತಾಡಕ್ಕೆ ನಿಮಗೆ ಏನಿದೆ ಗೊತ್ತಿಲ್ವಾ ನಿಮಗೆ?
ಹೌದು,
ಚೆನ್ನಾಗಿ ಹೇಳಿದ್ರಿ.
ಇನ್ಯಾರೋ DCM ನಮಗೇನು ಗೊತ್ತಿಲ್ಲ, ಅವ್ರಿಗೇನು ಗೊತ್ತಿರಲ್ಲ,
ಬೇಕಾದಲ್ಲಿ ಮಾತ್ರ ಬೇಕಾದ ರೀತಿ
ಅವ್ರಿಗೇನು ಗೊತ್ತಿರಲ್ಲ ಅವ್ರಿಗೆ.
ಅವ್ರು KPCC
ಅವ್ರಿಗೆ ಅವತ್ತು ಮನೆಯಿಂದ ಆಚೆ ಬಂದಾಗ ಇವತ್ತು ಸೂರ್ಯ ಹುಟ್ಟಿದ್ನ ಸರ್ ಅಂದರೆ ಗೊತ್ತಿಲ್ವಲ್ಲ, ಚೆಕ್ ಮಾಡಿಬಿಟ್ಟು ಹೇಳ್ತೀನಿ ರೀ ಬೇಕಾರೆ, ಆ ಲೆವೆಲಲ್ಲಿ ಇರ್ತಾರೆ ಅವ್ರು ಬೇಕಾದ್ರೆ.
ಅದಕ್ಕೂ ಹಾಗೆ
ಅವರು
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
Creative ಆಗಿದೆ ಅಂದರೆ ಹೇಗೂ ದುಡ್ಡು ಮಾಡ್ಬೋದು ಅನ್ನೋದನ್ನ ಯೋಚನೆ ಮಾಡಿದಾರಲ್ಲ. ಆ್ಯಕ್ಚುಲಿ ನನ್ನ ಸರ್ಪ್ರೈಸ್ಗಿಂತ ನಂಗೆ ಭಾಳ ಆಶ್ಚರ್ಯ ಆಯ್ತು ಅವರ ಕ್ರಿಯೇಟಿವ್ನೆಸ್ಗಳನ್ನು ನೋಡಿ.
ಅಂಥ ಆಲೋಚನೆ
ಏನು ಮೆಥಡಾಲಜಿಲಿ ಕೈ ಹಾಕ್ತಾರಲ್ಲ ಇದಕ್ಕೆಲ್ಲ ಅಂತ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಹೇಸಿಗೆ ತಿನ್ನೋ ದರಿದ್ರಗಳು ಯಾವ ಲೆವೆಲ್ಗೆ ಬಂದಿವೆ ಅಂತ ತೋರಿಸ್ತಾ ಇದೆ ಇದೆಲ್ಲ. ನಾನು ಇಷ್ಟು ತುಂಬ ದಿನದಿಂದ ಕಾಪಾಡ್ಕೊಂಬಂದಿದ್ದೆ, ಕೆಲವನ್ನೆಲ್ಲ ಹೇಳಬಾರ್ದು ಅಂತ
ಸೂಪರ್ ಆಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು. ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಸುಮ್ಮನಿದ್ದೆ.
ಈಗ ಮಾತಾಡಂಗೆ ಮಾಡಿದ್ದಾರೆ.
ಹಂಗೆ ಮಾಡಿದ್ದಾರೆ ಇವರು. ಇದೇನಿದೀಗ ಶಾಸಕರದ ಗಲಾಟೆ? ಬಹಳ ಸರಳ ಈ ಶಾಸಕರದ ಗಲಾಟೆ. ಹೆಗ್ಗಡೆ ಪೀರಿಯಡಿಂದ ನೋಡ್ಬಿಟ್ಟಿದ್ದೀವಿ ನಾವು ಇದನ್ನು. ಅವರೇ ಮಾಡಿದ ಕೆಲಸ ಇದನ್ನು ಮಾಡ್ಬಿಟ್ಟು ಸುಮ್ಮನೆ ಹಾಳು ಮಾಡಿದ್ರು ಎಲ್ಲನೂ. ಹೇಳ್ತೀನಿ, ಅವ್ರು ಒಳ್ಳೆ ಮನಸ್ಸಲ್ಲಿ ಮಾಡಿದ್ರು, ಹಾಳಾಯ್ತದು ಅಷ್ಟೇ.
ಇದು ಜೀವನ ಅಲ್ಲ ಕಣ, ನನ್ನ ಯಾಕ್ಲ ಬದುಕಿಸ್ದೆ? ನಾನು ಬಿಟ್ಬಿಡ್ಲ ಸತ್ತೋಗ್ತೀನಿ ಕಣ.
ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ ಎಂಬ ಕಚಡ ವ್ಯವಸ್ಥೆ ತಂದುಬಿಟ್ಟು
ಅದಾಗಿದ್ದೇ ಪ್ರಾಬ್ಲಮ್.
ಅದಕ್ಕಿಂತ ದೈನೇಸಿ ಕಚಡ ವ್ಯವಸ್ಥೆ ಇನ್ನೊಂದಿಲ್ಲ.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.